ಅಪ್ಡೇಟ್ ಆಗಿದೆ ಅಂದರೆ ನಮ್ಮ ಲೈಫಲ್ಲಿ ನಾವು ಪ್ಯಾಕ್ ಮಾಡಿರೋ ಒಂದು ಬ್ಯಾಗ್ ಬಿಟ್ಟು ಬಂದಿದ್ದೇವೆ. ಮಳೆ, ಓ, ನೀರಿಂದ <laughs> ನೀರು ದೋಸೆ ಮಾಡೋದು. ಫುಲ್ ಮಳೆನಾ ಮಂಜ ಏನು ಗೊತ್ತಾಗ್ತಿಲ್ಲ. ಏ, ಹೊರನಾಡು ಹಿಂಗೂ ಹೋಗುತ್ತೆ ಅಲ್ವಾ? ಅಯ್ಯ ನಾನು. ಸೊ ಇನ್ನು 48 ಕಿಲೋಮೀಟರ್ಸ್ ಇದೆ. ಇದು ಮಂಜು ಮಳೆನೋ ಏನು ಗೊತ್ತಾಗ್ತಿಲ್ಲ. What weather! Wow, ಇರ್ಲಿ, ನನ್ನ ಸ್ವೆಟರ್ ತಂದಿಲ್ಲ ನೀನು. ಬೇಕಿತ್ತು ನನಗೆ ಛತ್ರಿ. ಪಾಪ ಎಲ್ಲ ನೆನ್ಕೊಂಡು ಓಡಾಡ್ತಿದ್ದಾರೆ. ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಸಿಕ್ಕಾಪಟ್ಟೆ ಕಾಡಲ್ವಾ ಇದು? ಹಾ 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 ಹಾ.
ಮಂಗಳೂರು ಮೆಣಸಿನ್ಕಾಯಿ. ಅದು ಮಂಗಳೂರು ಬೋಂಡ. ಯಾವ್ದು ಬೇಕು?
ಎರಡು ಕೊಡಿ. ಎಸ್, ಫೈನಲಿ ದೇವ್ರ ದರ್ಶನ ಮುಗೀತು. ಮಳೆ ಬರ್ತಿದೆ ಅಂತ. How was the day, Chandu? ನನ್ನ ಬರ್ಡೇ ಹೇಗಿತ್ತು? ಶುಭ. ಪೂಜೆ ಎಲ್ಲ ಮುಗಿಸಿದ್ದೀನಿ ಇವತ್ತು. ಆ್ಯಂಡ್ ಇವತ್ತು ಆಷಾಢ ಶುಕ್ರವಾರ ಕೂಡ. ಸೊ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ಈಗ ಹೊರಡಬೇಕು. ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಚಂದು ಅವ್ರು ಕೂಡ ರೆಡಿ ಆದರು. ಅಯ್ಯೋ, ಇಲ್ಲಿದ್ದಿದ್ದು ಲಗೇಜ್ ಏನಾಯಿತು? ಹೌದಾ? ಡ್ರೈವರ್ ಕೂಡ ಬಂದರು, ಎಲ್ಲ ರೆಡಿ ಆಗಿದೆ. Hello, welcome back to Vidhya Shree's vlog. So ಇವತ್ತು ನನ್ನ ಬರ್ಡೇ ಲಾಗ್ನ ಶುರು ಮಾಡಿದ್ದೀನಿ. ಸೊ ಲಾಸ್ಟ್ ಲಾಗಲ್ಲಿ ನೋಡಿದ್ವಿ, ನಮಗೆ ಬರ್ಡೇ ಕಟಿಂಗ್, ಕೇಕ್ ಕಟಿಂಗ್ ಎಲ್ಲ ಆಯಿತು. ಸೊ ಈಗ 6 ಓ ಕ್ಲಾಕ್ ಆಗಿದೆ. ಆಲ್ಮೋಸ್ಟ್ ನಾವು 8 ಮೈಲ್ ಬಿಟ್ಬಿಟ್ಟಿದ್ದೀವಿ. So we are going for Horanadu ಹೋಗ್ತಾ ಇದ್ದೀವಿ. Thank you, thank you Ammu, thank you ಪಾಪ. ಏನು ಕೇಳಿಸ್ತಿಲ್ವಲ್ಲ? The way ಹೋಗ್ತಾ ಹಾಗೆ ಎಲ್ಲರೂ ಫೋನ್ ಮಾಡಿ ವಿಶಸ್ ಕೂಡ ತಿಳಿಸ್ತಾ ಇದ್ರು, ಬರ್ಡೇ ವಿಶಸ್ಸು. ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ ತಗೊಂಡೆ. ಹಾಗೆ we are going for Horanadu, Dharmasthala, Sringeri ಮತ್ತು ಕುಕ್ಕೆ ಎಲ್ಲ ಒಂದು ರೌಂಡಿಂಗ್ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಸೊ ಈ ಟೈಮಲ್ಲಿ ಅದು ಅಷ್ಟೊಂದು ಸೂಕ್ತವಾಗಿರಲಿಲ್ಲ, ಬಟ್ ನಾವು ಹೋದಾಗ ತುಂಬ ಚೆನ್ನಾಗಿತ್ತು. ಏನು ಅಂಥ ಭೂಕುಸಿತ ಏನೂ ಆಗಿರಲಿಲ್ಲ, ಚೆನ್ನಾಗಿತ್ತು. ಆ್ಯಂಡ್ ಫೈನಲಿ ನೋಡಿ, ನಾವೀಗ ಘಾಟ್ ಸೆಕ್ಷನ್ಗೆ ಎಂಟ್ರಿ ಕೊಟ್ಟಿದ್ದೀರಿ. ಹೊರನಾಡಿಗೆ ಹೋಗೋ ರೋಡಿಗೆ ಬಂದಿದ್ದೀವಿ. ಸೊ ಎಷ್ಟು ಚೆನ್ನಾಗಿತ್ತು ವೆದರು ಅಂದರೆ ಒಂದು ಸ್ವಲ್ಪ ಟ್ರಿಕ್ಕಿಯಾಗೂ ಇತ್ತು. ನೀವೇ ನೋಡ್ತಾ ಇರ್ತೀರ ಲಾಗ್ನೆಲ್ಲ. ಸೊ ಆನ್ the way ಬರ್ತಾ ಇಲ್ಲಿ ಹೋಟೆಲ್ ಕೆಫೆ ನಾಡು ಅಂತ ಹೇಳ್ಬಿಟ್ಟು, ಚಿಕ್ಕಮಗಳೂರು ಕೆಫೆ ನಾಡು ಅಂತ ಏನೋ ಇತ್ತು. ಸೊ ಅಲ್ಲಿ ನಿಲ್ಲಿಸಿ ಅಕ್ಕಿ ರೊಟ್ಟಿ, ಇಡ್ಲಿ ಮತ್ತು ವೆಜ್ ಪಲಾವ್ ಏನೋ ತೊಗೊಂಡ್ರು. ಅಕ್ಕಿ ರೊಟ್ಟಿ ಅಂತೂ ಸಕ್ಕತ್ತಾಗಿತ್ತು. ಅನ್ನದಲ್ಲಿ ಮಾಡೋದಂತೆ ನಾನು ಅಲ್ಲಿ ಕೇಳಿದೆ, ಸಕ್ಕತ್ತಾಗಿತ್ತು.
से गुनगुनाए मुस्कुराए
ಸೊ ಹಾಗೆ ಅಲ್ಲಿ ಕಾಫಿ ಈಗ ನೆಕ್ಸ್ಟ್ ಹೊರಟಿದೀವಿ.
छोटी मोटी बातों पे मुंह फुलाए।
ಡೇಟ್ ಆಗಿದೆ ಅಂದರೆ ನಮ್ಮ ಲೈಫಲ್ಲಿ ನಾವು ಪ್ಯಾಕ್ ಮಾಡಿರೋ ಒಂದು ಬ್ಯಾಗ್ ಬಿಟ್ಟು ಬಂದಿದ್ದೇವೆ. ಚಂದು, ಈಗ ನನಗೆ ಚಾರ್ಜರ್ ಬೇಕು, ವಾಮಿಟ್ದು ಅದ್ರದ್ದೆಲ್ಲ ಮೆಡಿಸಿನ್ಸ್ ಇತ್ತು, ಎಲ್ಲ ಬಿಟ್ಟು ಬಂದಿದ್ದೀವಿ. ಮೇಲೆಗಡೆ ಟೆರೆಸ್ ಹತ್ರ ಚೇರ್ ಮೇಲೆ ಇಟ್ಟಿದ್ದೆ, ಇವ್ರು ತೊಗೊಂಬರಲಿ ಅಂತ. ಸೊ ಇವ್ರು ಆರಾಮ್ಸೆ ಫೋನಲ್ಲಿ ಮಾತಾಡ್ಕೊಂಡು ಕೆಳಗಡೆ ಇಳ್ಕೊಂಡು ಬಂದಿದ್ದಾರೆ. ಸೊ ಬ್ಯಾಗಲ್ಲೇ ನಿಂತೋಗಿದೆ. ನನ್ನ ಸ್ವೆಟರ್ಸ್ ಇತ್ತು.
ಬ್ಯಾಗಲ್ಲಿ ಕುತ್ಕೊಂಡಿತ್ತು, ಬ್ಯಾಗ್ ಅಲ್ಲೇ ಕುತ್ಕೊಂಡಿತ್ತು ನಿಂತಿಲ್ಲ.
ಹಾಂ, ಬ್ಯಾಗಲ್ಲೇ ಕುತ್ಕೊಂಡಿತ್ತು, ನೀವು ಎತ್ಕೊಂಬರ್ಬೇಕು ತಾನೇ ಅದನ್ನು.
ಅವ್ನು ನಿಂತಿದ್ದೀರಾ ಓಡ್ಕೊಂಬಂದ್ಬಿಡೋದು.
ಹಾಂ, ಇಂಥ ಮಾತಷ್ಟೇ, ಚಾರ್ಜಸ್ ಇಲ್ಲ, ಟೂತ್ ಪೇಸ್ಟು, ಬ್ರಷ್ಷು, ಪೌಡ್ರು ಎಲ್ಲ ಬಿಟ್ಟು ಬಂದಿದ್ದೀವಿ, ಚಾಕ್ಲೇಟ್ಸು.
ಕಪ್ ಕೇಕು
ಓಹೋ, ಅದು ಬರ್ಬೇಕಾದ್ರೆ ಅಣ್ಣ ಹೋಟೆಲ್ ಸಿಕ್ಕಿಲ್ಲ, ಬಿಸ್ಕೆಟ್ ಕೊಡು, ಬಿಸ್ಕೆಟ್ ಬಿಸ್ಕೆಟ್ ಬ್ಯಾಗೇ ತಂದಿಲ್ಲ ಅಲ್ಲಿ ಫಸ್ಟ್ ಆಫ್ ಆಲ್.
ಏ ಇದ್ರಲ್ಲಿ ಇಟ್ಟಿದ್ಯಾ ಅದು, ಇದ್ರಲ್ಲಿ ಇಟ್ಟಿರೋದು.
ಅಯ್ಯೋ ಅಯ್ಯೋ, ಸದ್ಯ ನನ್ನ ಬಟ್ಟೆ ಬ್ಯಾಗ್ ಒಂದು ಎತ್ಕೊಂಡ್ ಬಂದಿದ್ದೀವಿ ಅಷ್ಟೇ, ಇನ್ನು ಎಲ್ಲ ಬಿಟ್ಟು ಬಂದಿದ್ದೀವಿ. ಇದು ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಮಕ್ಕೋಗಿದ್ದಾರೆ ನಮಗೆ.
ಆಮೇಲೆ ಏನಿದೆ ಅಲ್ಲ,
ಅದ್ರಲ್ಲಿ ಏನಿಲ್ಲ, ಅದ್ರಲ್ಲಿ ಎಂತ ಇಲ್ಲ.
ದೇವ್ರೇ ಮಾಡ್ತಾರೆ.
ಓ, ಇವ್ರು ಮಾಡ್ಬಿಟ್ಟು ಈಗ ದೇವರೇ ಮಾಡಿರೋದು ಅಂತ ಆನ್ಸರ್.
ಈಗ ದೇವರು ಅದು ಮಾಡ್ಸಿಲ್ಲ ಅಂದ್ರೆ ನಾನು ಮಾಡೋದು ಅದು.
ಹೋಗ್ಲಿ ಬಿಡಿ, ಹೋಗೋಣ ಬನ್ನಿ. ನನ್ನ ಲಿಪ್ಸ್ಟಿಕ್ಸು, ಕಾಸ್ಟ್ಯೂಮ್ಸ್ ಎಲ್ಲ ಅಲ್ಲೇ ಇದೆ. ನ್ಯಾಚುರಲ್ ಆಗಿರೋದು ಈಗ. On the way to Horanadu. ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೋಗ್ತಾ ಇದ್ದೀವಿ. ಈಗ ಮಳೆ ಅಂತೂ ಬರ್ತಾ ಇದೆ. So climate is too cold ಸದ್ಯ.
ಮಟನ್ ಚಿಕನ್ ಸ್ಟಾಲ್ ಸಿಗ್ತೈತೆ.
ಇಲ್ಲಿ ಜಾಸ್ತಿ ಅದೇ ಇದೆ ಅಲ್ವಾ?
ಇಲ್ಲ, ಅದೇನು ಜಾಸ್ತಿ ಇಲ್ಲ.
ನಾನು ನೋಡಿದೆ ಎಷ್ಟೊಂದಿತ್ತು ಅಲ್ಲಿ.
ಅಂದ್ರೆ ಇಲ್ಲಿ ಬರೋರು ಟೂರಿಸ್ಟ್ಗಳಿಗೆ ಬೇಸಾಕ್ತಾರೆ ಹೋಗ್ತಾರೆ.
ಹಾಂ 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 ಹಾಂ, ಹಾಗೆ. ಬೆಡ್ಶೀಟ್ಸ್ ಎತ್ಕೊಂಬಂದಿನಿ. ಸೊ ಅದರಲ್ಲೇ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಸೊ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಳೆ, ಓ ನೀರಿಂದ <laughs> ನೀರು ದೋಸೆ ಮಾಡೋದು.
ಹೋಟೆಲ್ ನೀರು ದೋಸೆ ಕಾರ್ನರ್.
ಹಾಂ, ಫುಲ್ ಮಳೆನಾ ಮಂಜ ಏನು ಗೊತ್ತಾಗ್ತಿಲ್ಲ.
ನಾವು ಅವತ್ತು ಇಲ್ಲೇ ತಿಂದಿದ್ದು ಲೈ.
ಏ ಹೊರನಾಡು ಹಿಂಗೂ ಹೋಗುತ್ತೆ ಅಲ್ವಾ?
ML whisky ಕುಡಿತಾರೆ.
ಅಯ್ಯ ನನ್ನಂತವ್ರು. ಸೊ ಇನ್ನು 48 ಕಿಲೋಮೀಟರ್ಸ್ ಇದೆ. ಇದು ಮಂಜು ಮಳೆನೋ ಏನು ಗೊತ್ತಾಗ್ತಿಲ್ಲ. What weather. Wow, ಇರ್ಲಿ, ನನ್ ಸ್ವೆಟರ್ ತಂದಿಲ್ಲ ನೀನು.
ಮತ್ತೆ ಹಾಕು.
ಮಂಜೆ ಫುಲ್ಲು.
ಇದಾಕು.
ವೈಪರ್ ಆನ್ ಮಾಡ್ಕೊಳ್ಳಿ. ನಾವೇ ಹೋಗ್ತಾ ಅಲ್ಲಿ ಒಂದು ವ್ಯೂ ಪಾಯಿಂಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕಾಫಿ ತೋಟದ ವ್ಯೂ ಪಾಯಿಂಟು. ಸೊ ಅಲ್ಲೇ ಒಂದು ಕಪ್ ಕೇಕ್ ಕೂಡ ತೊಗೊಂಡೋಗಿದ್ದೆ ನಾನು, ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ್ದೆ. ಸೊ ಕಪ್ ಕೇಕು, ಕ್ಯಾಂಡಲ್ ಎಲ್ಲ ತೊಗೊಂಡೋಗಿ ಅಲ್ಲೇ ಒಂಥರ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಥರ ಮಾಡ್ಕೊಂಡು ತುಂಬ ಇಷ್ಟ ಆಯಿತು ನನಗಂತೂ.
ಬಂದಿದ್ದೀವಿ ಅಂದ್ರೆ ನಾವ್ ಎದುರುಗಡೆ ಇರೋರೇ ಕಾಣ್ತಿಲ್ಲ. ಇಲ್ಲಿರೋ ಜನ ಅದ್ ಹೆಂಗ್ ಬದುಕ್ತಾರೋ ಹೋಗಪ್ಪ, ಗೊತ್ತೇ ಆಗ್ತಿಲ್ಲ. ನೋಡಿ ಹೆಂಗಿದೆ ವೆದರ್ ಗೊತ್ತಾ, ಸಕ್ಕತ್ತಾಗಿದೆ. What a weather.
Wow wow ಅಲ್ವಾ? ವಾವ್, ಇಲ್ಲಿ ನೋಡಿ.
ವೀಳ್ಯದೆಲೆ ಕದಿಯೋಣ ಅಂತ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ವೀಳ್ಯದೆಲೆ ಇಷ್ಟು ಕದ್ದಿದ್ದೀನಿ. ಮಳೆ ಮತ್ತೆ ಶುರುವಾಗಿದೆ. ಪುಟ್ಟ ಪುಟ್ಟ ಮನೆಗಳು, ಚಿಕ್ಕ ಚಿಕ್ಕ ಮನೆಗಳು. ಓ ಓ ಓ, ನಿಧಾನ ನಿಧಾನ. Still we are going. Time ಬಂದು 12 ಆಗ್ತಾ ಬಂತು. ಇನ್ನೂ ಒಂದು ಹಾಫ್ ಅನ್ ಅವರ್ ಜರ್ನಿ ಇದೆ to reach Horanadu. What a climate ಗೊತ್ತಾ? ಇಷ್ಟೊತ್ತು ಮಳೆ ಇತ್ತು, ಈಗ ಆವಾಗೆ ಮಂಜು ಶುರು. ಅದೇನಪ್ಪ ಇದು, ಒಂದ್ ಒಂದ್ ಲೆವೆಲ್ಗೆ ಒಂದ್ ಒಂದ್ ತರ ಬರ್ತಾ ಇದೆ ಇಲ್ಲಿ. ಇದಾ? ಏಯ್ ಸುಳ್ಳು ಹೇಳ್ಬೇಡ ಕಣೋ. ಏಯ್ ಶಿರಾಡಿ ಘಾಟಿಂದಾನೇ ಇದಕ್ಕೆ ಹೋಗ್ಬೋದಲ್ವಾ ಧರ್ಮಸ್ಥಳಕ್ಕೆ?
ಹೌದು, ಇದೆ ಧರ್ಮಸ್ಥಳದ ದಾರಿ. ಅಲ್ಲಿ ಧರ್ಮಸ್ಥಳದ ಎರಡು ದಾರಿ ಬಂದು.
ಫೈನಲಿ ಹೊರನಾಡಿಗೆ ಬಂದ್ವಿ. ಇನ್ನೇನು ದೇವಸ್ಥಾನ ಕಡೆ ಹೋಗಬೇಕು.
ದೇವಸ್ಥಾನಕ್ಕೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು ತಾನೆ?
ಸೊ ಮುಂದೆ ಹೋಗ್ತೀರಿ ಈಗ, ಹಿಂದೆಗಡೆ ತಕ್ಕೊಂಡು ಮತ್ತೆ ದೇವಸ್ಥಾನ ಕಡೆ ಬರ್ತಾ ಇದ್ದೀವಿ. ಆಲ್ಮೋಸ್ಟ್ 6 ಅವರ್ಸ್ ಜರ್ನಿ ಆಯಿತು. Because ನಾವು ಸ್ಟಾಪ್ ಮಾಡಿ ತಿಂಡಿ ತಿಂದು ಅದೆಲ್ಲ ಒಂದೊಂದು 2 ಅವರ್ಸ್ ಟೈಮ್ ಹಿಡೀತು. Finally we are in.
Hi hello, welcome back to Vidhya Shree's vlog. So ಇವತ್ತು ಹೊರನಾಡಿಗೆ ಬಂದಿದ್ದೀವಿ ಆ್ಯಂಡ್ ಆಲ್ರೆಡಿ ಬಂದು ನಿಂತಿದ್ದೀವಿ ನೋಡಿ. ಈಗ ಆಲ್ರೆಡಿ 1 o'clock ಆಯಿತು. ಅಪ್ಪ ಎಷ್ಟು ಅವರ್ ಜರ್ನಿ ಅಂತ ಅನ್ನಿಸ್ಬಿಡ್ತು ಗೊತ್ತಾ. ಸೊ ಎಸ್, ಈಗ ದರ್ಶನಕ್ಕೆ ಹೋಗೋಣ ಬನ್ನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದೆ ಅಲ್ವಾ?
ಇದು ಬಂದು ಶುಕ್ರವಾರ ಆ್ಯಂಡ್ ಫಸ್ಟ್ ಆಫ್ ಆಲ್ ಶುಕ್ರವಾರ, ಆಷಾಢ ಶುಕ್ರವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಅಂತೂ ಇದ್ದರು. ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ ಅಂತೂ ಸೂಪರಾಗಿ ಮಾಡಿದರು. ಆ್ಯಂಡ್ ದರ್ಶನಕ್ಕೆ ನಾವು ಅಂದ್ಕೊಂಡ್ವಿ ಎಷ್ಟೊತ್ತು ಕ್ಯೂ ಅಲ್ಲಿ ನಿಲ್ಲಬೇಕು, ಏನು ಮಾಡಬೇಕು, ಮೇ ಬಿ ಸ್ಪೆಷಲ್ ಟಿಕೆಟ್ಸ್ ಎಲ್ಲ ತೊಗೊಬೇಕಾಗುತ್ತೆ because ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಅಂತ ಅಂದ್ಕೊಂಡು. ಆ್ಯಂಡ್ ಒಳಗಡೆ ಹೋಗಿ ಹಾಗೆ ನಾವು ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಫಾರ್ thank god ನಾವು ಹೋಗಿದ್ದು ಫಸ್ಟ್ ದೇವಸ್ಥಾನ ಇದು. ಆ್ಯಂಡ್ ಫಸ್ಟ್ ದೇವಸ್ಥಾನದಲ್ಲೇ ಡೈರೆಕ್ಟ್ ದರ್ಶನ ಸಿಕ್ತು. Because ಆಗ ತಾನೇ 1:30 2 o'clockಗೆ, 1:30 to 2 o'clockಗೆ ಅದಿದು ಮಹಾಮಂಗಳಾರತಿ ನಡೆಯುತ್ತಂತೆ. ಸೊ ಆಗ ಎಲ್ಲರಿಗೂ ಡೈರೆಕ್ಟ್ ದರ್ಶನ ಬಿಡ್ತಾರೆ. ಬೇಗ ಬೇಗನೆ ಒಂದು 10 minutes to 15 ಮಿನಿಟ್ಸಲ್ಲಿ ತಾಯಿ ದರ್ಶನ ಕೂಡ ಆಯಿತು. ಆ್ಯಂಡ್ ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಮಾಡಿದ್ರು ಗೊತ್ತಾ. ಆಷಾಢ ಶುಕ್ರವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು. ಆ್ಯಂಡ್ ಹಾಗೆ ಸಿಕ್ಕಾಪಟ್ಟೆ ಜನ ಕೂಡ ಬಂದಿದ್ದರು. ಸೊ ಅದನ್ನೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ತಗೊಂಡಿದ್ದೀನಿ. ಆ್ಯಂಡ್ ಹಾಗೆ ನಾವು ಒಳಗಡೆ ಹೋಗ್ತಾ ಕ್ಯೂ ಅಲ್ಲಿ ಕೂಡ ನಿಂತ್ಕೊಂಡ್ವಿ. ಸೊ ಇದೇ ಕ್ಯೂ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಜನನೇ ಇದ್ದರು. ಆ್ಯಂಡ್ ಫೈನಲಿ ದರ್ಶನ ಕೂಡ ಆಯಿತು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ದೇವರು. ಆ್ಯಂಡ್ ನಾನು ಕೂಡ ವೀಡಿಯೋ ಕೂಡ ಮಾಡ್ಕೊಳೋ ಹಾಗೆ ಆಯಿತು. ಆ್ಯಂಡ್ ಹೊರಗಡೆ ಬಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ನಡೀತಾ ಇತ್ತು. ಅಲ್ಲೂ ಕೂಡ ನನಗೆ ಪ್ರಸಾದ ಸಿಕ್ತು. ಅದಾಗಿದ ತಕ್ಷಣ ಬಂದಿದ್ದು ಅಕ್ಕಿಯನ್ನ ಕಾಣಿಕೆಯಾಗಿ ಕೊಡೋದಕ್ಕೆ. ಸೊ ಯಾರು ಅಡಿಕೆ ಬೆಳೆದಿರ್ತಾರೆ, ಅಕ್ಕಿ ಬೆಳೆದಿರ್ತಾರೆ ಆ್ಯಂಡ್ ಕಾಫಿ ಬೆಳೆದಿರ್ತಾರೆ, ಅವರೆಲ್ಲ ಇಲ್ಲಿ ಬಂದು ಕಾಣಿಕೆ ಹಾಕಿ ಕೊಡ್ತಾರೆ. ಸೊ ನಾವು ಅಲ್ಲೇ ಅಕ್ಕಿಯನ್ನು ತಗೊಂಡು ಕಾಣಿಕೆ ಹಾಕಿ ಕೊಟ್ವಿ. ಈ ಥರ ಕೂಡ ಮಾಡ್ಬೋದು ಅಲ್ಲಿ. ನನಗೆ ಗೊತ್ತಿರಲಿಲ್ಲ, ಇದು ಫಾರ್ the first time ನಾನು ನೋಡಿದ್ದು. ನಾನು ಅಂದ್ಕೊಂಡಿದ್ದು ಎಲ್ಲ ಮೂಟೆಗಳನ್ನ ಎತ್ಕೊಂಡು ಬಂದು ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಈ ಥರನೂ ಕೂಡ ಮಾಡ್ಬೋದು, ಅಲ್ಲೇ ಕೊಡ್ತಾರೆ ನಿಮಗೆ ಅಮೌಂಟ್ ಕೊಟ್ಟರೆ. ಸೊ ಅದೆಲ್ಲ ಆಗಿ ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಮಾಡಿದ್ದಾರೆ ತುಳಸಿ ಗಿಡ, ತುಳಸಿ ಕಟ್ಟೆನ. ಆ್ಯಂಡ್ ಹಾಗೆ ಪ್ರಸಾದ ಕೂಡ ತಗೊಂಡು, ಚಂದು ಅವ್ರ ಬುಕ್ಸ್ ಕೂಡ ತಗೊಂಡು, ಮತ್ತೆ ಅಲ್ಲಿ ಊಟ ನಡೀತಾ ಇತ್ತು, ಅನ್ನದಾನ ನಡೀತಾ ಇತ್ತು. ಸೊ ಅಲ್ಲಿಗೆ ಹೋದ್ವಿ ನಾವು. ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತಿದ್ದು ಏನು ಅಷ್ಟೊಂದು ಇದನ್ಸಿಲ್ಲ, ಬಟ್ ಅನ್ನದಾನಕ್ಕೆ ಅಂತೂ ಕ್ಯೂ ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಿ ಯಾವಾಗಲೇ ಬಂದ್ರೂ ಅನ್ನದಾನ ಇದ್ದೇ ಇರುತ್ತೆ. ಇಲ್ಲಿನ ಅನ್ನದ ಸ್ಮೆಲ್ಲೇ ಬೇರೆ ಥರ ಇರುತ್ತೆ, ಅದೊಂಥರ ಬೇರೆ ಫ್ರ್ಯಾಗ್ನೆನ್ಸ್ ಥರ ಇರುತ್ತೆ. ಅನ್ನ ಸಾಂಬಾರು ಸಖತ್ತಾಗಿತ್ತು. ನೀವಿನ್ನೂ ನೋಡ್ಬೋದು, ಇನ್ನು ಈ ಲಾಗ್ಸಲ್ಲಿ ನೋಡ್ತಾ ಇರ್ಬೋದು. ಅದು ಎಷ್ಟು ದೇವಸ್ಥಾನದಲ್ಲಿ ಅನ್ನದಾನ ತಿಂದ್ಬಿಟ್ಟಿದೀವೋ ನಮಗೆ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಆ್ಯಂಡ್ ಒಂದೊಂದಕ್ಕೂ ಒಂದೊಂದಕ್ಕೂ ಬೇರೆ ಬೇರೆ ಟೇಸ್ಟ್ ಕೂಡ ಇರುತ್ತೆ ಅಲ್ವಾ. ಸೊ ನನಗಂತೂ ಈ ಥರ ಅನ್ನದಾನ ಮಾಡೋ ಕಡೆ ಊಟ ತಿನ್ನೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಅಲ್ಲಿ ಪುಳಿಯೋಗರೆ ಕೂಡ ಕೊಟ್ಟಿದ್ರು. ವಾವ್, ಏನು ಟೇಸ್ಟಿ ಪುಳಿಯೋಗರೆ ಗೊತ್ತಾ. ಅದಾದಮೇಲೆ ಪಾಯಸ. ಸೊ ಇದೆಲ್ಲ ಮುಗಿಸ್ಕೊಂಡು ಜರ್ನಿನ ಶುರು ಮಾಡಿದ್ವಿ.
ಕೋಳಿ ಕೂಗ್ತಾ ಐತೆ. ಓಹೋ, ಜಾಸ್ತಿ ಘಾಟ್ ಸೆಕ್ಷನ್ ಐತೆ ಇಲ್ಲಿ. ಪುಟ್ಟ ಪುಟ್ಟ ಮನೆಗಳು. ಇಲ್ಲೇ ನೋಡಿ, ಸಿಕ್ಕಾಪಟ್ಟೆ ಗಾಳಿ ಕೂಡ ಶುರುವಾಯ್ತು. ಮೆತ್ತಗೆ ಹೋಗೋಣ. ಫುಲ್ಲು ವಾವ್, ಸಖತ್ತಾಗಿದೆ. ಇದೊಂಥರ ಬೇರೆ ತರ ಮೋಡ ತರ ಇದೆ. I mean ಮೋಡ ಅಲ್ಲ, ಬೆಟ್ಟ ತರ. ಓ, ಸಖತ್ತಾಗಿದೆ. ಆಕ್ಚುಲಿ ವಿಡಿಯೋಗಿಂತ ಕಣ್ಣಾರೆ ನೋಡ್ಬೇಕು. ದರ್ಶನ್ ಇಲ್ಲಿ ಧೋನಿನ್. ಸೊ ಕಣ್ಣಾರೆ ನೋಡ್ಬೇಕು, ಎಷ್ಟು ಚಂದ ಇದೆ ಗೊತ್ತಾ.
ದೇವೆ ಹೋಗ್ತಾ ಅಲ್ಲೊಂದು ಝರಿ ಥರ ಹರಿತಾ ಇತ್ತು. ಝರಿ ಎಲ್ಲ ಒಂದು ಸ್ವಲ್ಪ ದೊಡ್ಡ ತೊರೆ ಥರನೇ ಹರಿತಾ ಇತ್ತು. ಅದರಲ್ಲೆಲ್ಲ ಸ್ವಲ್ಪ ಹೊತ್ತು ಇಳಿದು ವಿಡಿಯೋಸ್ ಎಲ್ಲ ಮಾಡಿಕೊಂಡು ಹೊರಟ್ವಿ.
ಶೃಂಗೇರಿಗೆ ಬರೋಷ್ಟರಲ್ಲಿ ಮಳೆನೇ ಶುರು ಆಗೋಗಿದೆ. ಫುಲ್ ಮಳೆ ಮಳೆ ಮಳೆ.
ಇಲ್ಲೇ ಇದ್ದಾನಲ್ಲ ಸರ್
ಯಾರು
ಮುತ್ತೆ ಅಂತೀನಿ.
ಫುಲ್ ಮಳೆನೇ ಶುರು ಆಗೋಗಿದೆ. ಒಳಗಡೆ ಹೆಂಗ್ ಹೋಗ್ತೀವಿ ಗೊತ್ತಿಲ್ಲ.
ಸ್ವಾಮಿ ಏ, ನಿಮ್ ಕಡೆ ಇವನು ಮಲ್ಲಿ ಮುತ್ತಿಯಪ್ಪ ಫೇಮಸ್ ಆಗ್ಬಿಟ್ಟಾನೆ.
ಮಲ್ಲಿಕಾರ್ಜುನ್.
ಹಾ, ನಿಮ್ಗೆ ಗೊತ್ತಾ ಅವರು?
ಶರ್ಟ್, ಇಷ್ಟು ಜೋರ್ ಮಳೆಯಲ್ಲಿ ಹೆಂಗ್ ಹೋಗೋದು ಒಳಗಡೆಗೆ?
ಅವನಿಗೆ ಬರ್ತಾರೆ ಒಂದ್ಸರಿ ಫೇಮಸ್. ಅವ ಮಂಜುನಾಥ ಸ್ವಾಮಿ.
ಸಿ, ಇವ್ರಿಬ್ರಿಗೂ ಅದ್ರ ಬಗ್ಗೆ ಏನು
ಹಾ, ಅವ ಮಂಜುನಾಥ
ಹಾಂ.
ಡಿಸ್ಕಷನ್ ಗೊತ್ತಿಲ್ಲ, ಏನು
ಅವರಲ್ಲ, ಇನ್ನೊಬ್ರು ಮಲ್ಲಿಕಾರ್ಜುನ ಮುತ್ತಿ ಅಂತ.
ಹಾಂ, ಗೊತ್ತು, ಚೆನ್ನಾಗಿ ಗೊತ್ತು.
ಗೊತ್ತಿಲ್ಲ.
ಅದು ನಮ್ಮೂರಲ್ಲಿ ಗುಲ್ಬರ್ಗದಲ್ಲೇ ಇರೋದು.
ಚಿಕ್ಕ ಹುಡುಗ.
ಫುಲ್ ಮಳೆ. ಶೃಂಗೇರಿ ಶಾರದಾಂಬೆ ಮಳೆಯಲ್ಲಿ. ಈ ತರ ದೊಡ್ಡದ್ ಬೇಕಿತ್ತು ನಂಗೆ ಛತ್ರಿ.
ಏನು?
ಪಾಪ ಎಲ್ಲ ನೆನ್ಕೊಂಡು ಓಡಾಡ್ತಿದ್ದಾರೆ. ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಶಾರದಾಂಬೆ ದೇವಸ್ಥಾನ. ನದಿ ಆ ಕಡೆ ಬಿಡಲ್ಲ ಅನ್ಕೋತೀನಿ ಮೀನ್ಗೆಲ್ಲ ಇದಾಕೋದಿಕ್ಕೆ, because ಸಿಕ್ಕಾಪಟ್ಟೆ ಅಂತೂ ಮಳೆ ಇದೆ.
ಚಂದೂರು ಏನೋ ಪ್ರಸಾದಕ್ಕೆ ಏನೋ ತೊಗೊಳೋದಕ್ಕೆ ಹೋಗಿದ್ದಾರೆ ಟೋಕನ್ನು. I am just waiting. ಸಿಕ್ಕಾಪಟ್ಟೆ ಚಳಿ ಇದೆ.
ತಾಭ್ಯಾಂ ರೂಪವಿಭಾಗಾಭ್ಯಾಂ ಮಿಥುನಂ ಸಮ ಉವಾಚ ಸವೈ ಸ್ವಾಯಂಭುವಃ ಸಮ್ರಾಟ್ ಪ್ರಿಯಃ ಪುತ್ರಃ ಸ್ವಯಂಭುವಃ.
ಈಗ ಶೃಂಗೇರಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಈಗ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಸೊ ಇಲ್ಲಿಂದ 2 hours journey Dharmasthala. So already ಮಳೆ ಬಂದು ನಿಂತಿದೆ. ಇನ್ನು ಎಲ್ಲಿ ಮಳೆ ಶುರು ಆಗುತ್ತೆ ಅಂತ ಗೊತ್ತಿಲ್ಲ. ಕ್ಲೈಮೇಟ್ is very cool ಆಗಿದೆ. ಎಸ್, ಬನ್ನಿ ನೋಡೋಣ. ಧರ್ಮಸ್ಥಳ 100 ಕಿಲೋಮೀಟರ್ಸ್ ಅಂತ ತೋರಿಸ್ತಿದೆ ಇಲ್ಲಿ. ಎಸ್, 100 ಕಿಲೋಮೀಟರ್ಸು. ಮಂಗಳೂರು ಎಷ್ಟು ಕಿಲೋಮೀಟರ್ ಇದೆ ಚಂದು ಇಲ್ಲಿ? 84. ಸೊ ಇದೆ. ಬಟ್ ಈಗ ಮಂಗಳೂರಿಗೆ ಹೋಗೋ ಪ್ಲ್ಯಾನ್ಸ್ ಏನೂ ಇಲ್ಲ, because ಸಿಕ್ಕಾಪಟ್ಟೆ ಹೆವಿ ರೈನ್ ಇದೆ ಆ್ಯಂಡ್ ನಮಗೂ ಟೈಮ್ ಇಲ್ಲ. ಸೊ ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿನ ದರ್ಶನ ನೋಡೋಣ. ಸೊ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ನೋಡ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಲಾಗ್ನ. ಎಸ್, ಗೋಯಿಂಗ್ ಟು ಧರ್ಮಸ್ಥಳ. ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ ಇರುತ್ತಲ್ವಾ ಇದು?
ಹೇಳ್ಕೊಬಿಡಿ ಮೇಡಮ್, ಹೇಳ್ಕೊಬಿಡಿ.
ಆ
ಸ್ಟಾರ್ಟ್ ಆಯ್ತು ಇವಾಗ, ಹೋಗ್ಬಿಟ್ಟಾಯ್ತಲ್ಲ ಈಗ.
ಆ, ಇರುತ್ತೆ.
ಮರನೇ ನೋಡ್ತೀವಿ, ಮರನೇ ನೋಡ್ಬೇಕು ಇವಾಗ.
2 ಅವರ್ಸ್ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು. ಹಾ ಹೌದು, ಅದರಲ್ಲಿ ಘಾಟ್ ಸೆಕ್ಷನ್ ಇದ್ರು ಓಕೆ. ಈ ರೋಡ್ಗಳು ಅರ್ಧ ಕಿತ್ತಾಕಿದ್ದಾರೆ, ಅರ್ಧ ಚೆನ್ನಾಗಿದೆ. ಅದ್ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ನೋಡಿ.
ಅಲ್ಲ ನೋಡಿ ಕಾರು ಮನೆ
<laughs> ಎಲ್ಲ ಕಿತ್ತು ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ. ಅರ್ಧ ಚೆನ್ನಾಗಿರುತ್ತೆ, ಅರ್ಧ ಚೆನ್ನಾಗಿರಲ್ಲ ರೋಡ್ಸು. ಸೊ ಮಳೆ ಬಂದಾಗ ಯಾವ ಗುಂಡಿಯಲ್ಲಿ ಹೆಂಗ್ ಇಡಬೇಕು ಅಂತಾನೂ ಗೊತ್ತಾಗಲ್ಲ. It's difficult to travel in rainy season to this ghats. Full ಕತ್ಲು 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 ತರ ಆಗಿದೆ. ಬಟ್ 4:30 ಇನ್ನು ನೋಡಿ ಹೆಂಗಾಗಿದೆ. ಫುಲ್ ಕಾಡು ಕಾಡು, ಸಿಕ್ಕಾಪಟ್ಟೆ ಕಾಡಲ್ವಾ ಇದು?
ಮುಂದ್ಗಡೆ 2 ಲೈಟ್ ಹಾಕ್ಬಿಟ್ಟಿದ್ರು, 2 ಲೈಟ್ ಹಾಕೊಂಡ್ಬಿಟ್ಟು ನಡೆಸ್ತಾ ಗಾಡಿ.
Kudremukh national park, Kudremukh national park, Kudremukh ರಾಷ್ಟ್ರೀಯ ಉದ್ಯಾನವನ.
ಹಾ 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 ಸಿಕ್ಕಾಪಟ್ಟೆ ಕಾಡಿದೆ. ಮಳೆ ಬೇರೆ ಅದರಲ್ಲಿ ಚಂದು ಬೇರೆ ನರಿ ಬರುತ್ತೆ ಕರಡಿ ಬರುತ್ತೆ ಅಂತ ನಮ್ಮಿಬ್ಬರಿಗೂ ಹೆದರಿಸ್ತಿದ್ದಾರೆ. ಟ್ರಾವೆಲಿಂಗ್ ಸಿಕ್ಕಾಪಟ್ಟೆ ಪಾಪ ಇಲ್ಲಿನ ಜನ ಹೆಂಗ್ ವಾಸ ಮಾಡ್ತಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಅವ್ರಿಗೆ ಮೇ ಬಿ ಅಭ್ಯಾಸ ಆಗೋಗಿರುತ್ತೇನೋ ಇಲ್ಲಿರೋದು ಅಲ್ವಾ? ಓ, ಮಳೆ ಜೋರೇ ಆಗೋಯ್ತು. ಕುದುರೆ ಮುಖ ಚೆಕ್ ಪೋಸ್ಟ್ ಎಂಡ್ ಆಯ್ತು. ಈಗ ಸ್ವಲ್ಪ ಟೀ ಬೋಂಡಾ ಬಜ್ಜಿ ತಿನ್ನೋಣ ಅಂತ ಬಂದಿದ್ದೀವಿ. ಸಖತ್ ಮಳೆ ಆ್ಯಂಡ್ ಕಿವಿ ಎಲ್ಲ ಬ್ಲಾಕ್ ಆಗೋಗ್ಬಿಟ್ಟಿದೆ ಚಳಿಗೆ. ಕುದುರೆ ಮುಖ, ಅಯ್ಯೋ ಭಯನೇ ಆಗೋಗಿತ್ತು, ಅಷ್ಟು ದಟ್ಟವಾದ ಕಾಡು. ಬಂದಿದ್ದೀವಿ ಬಿಫೋರ್ನು, ಬಟ್ ಆದ್ರೂ ಭಯ. ಸೊ ಬನ್ನಿ.
ವಡೆ ಹಾಕಿದ್ಯಾ?
ಇದಿಲ್ಲ, ಮೆಣಸಿನ್ಕಾಯಿ, ಮಂಗಳೂರು ಮೆಣಸಿನ್ಕಾಯಿ.
ಅದು ಮಂಗಳೂರು ಬೋಂಡ.
ಅದು ಮಂಗಳೂರು ಬೋಂಡ. ಯಾವ್ದು ಬೇಕು?
ಎರಡು ಕೊಡಿ. ಬಜ್ಜಿ ಮೆಣಸಿನಕಾಯಿ, ಮಂಗಳೂರು ಬೋಂಡ.
ಬೊಂಬೆ.
ಚಳಿಗೆ ಇಲ್ಲಿ ಬಸ್ಸಲ್ಲಿ ಇಲ್ಲ ಸ್ವಾಮಿ, ಬಲೆ ಕಾಟ ಕೊಟ್ಬಿಟ್ಟ ಇವನು.
ಅಯ್ಯೋ ನೋಡಿ ಇವಾಗ ಬಂದ. ಹ್ಞೂ ಹ್ಞೂ.
ಮೇ ಬಿ ಅದು ಮಂಗ್ಳೂರ್ಗೆ ಹೋಗ್ತಿದೆ.
ಚೆಕ್ ಪೋಸ್ಟ್ ಹತ್ರ ಟೀ ಕಾಫಿ ಮತ್ತು ಬಜ್ಜಿ ಬೋಂಡ ತಿನ್ನೋಣ ಅಂತ ನಿಲ್ಸಿದ್ವಿ.
ಪೋಸ್ಟ್ ಇವರೇ ಇರುತ್ತೆ ಇದು.
ವಾಟರ್ ಸಕ್ಕತ್ತಾಗಿತ್ತು, ಟೀ ಮಾತ್ರ ಸೂಪರ್ ಆಗಿತ್ತು. ಆ್ಯಂಡ್ ಚಂದು ಅವ್ರ ಫೋಟೋ ಕೂಡ ಇಟ್ಕೊಂಡ್ರು, ಯಾವ ಟೀ ಪೌಡರ್ ಅವ್ರು ಯೂಸ್ ಮಾಡ್ತಾರೆ ಅಂತ, ಅಷ್ಟು ಚೆನ್ನಾಗಿತ್ತು.
ಬಿಸಿ ಬಿಸಿ
And it was so good. ಬಜ್ಜಿನೂ ಅಷ್ಟೇ ಸಕ್ಕತ್ತಾಗಿತ್ತು. ಆ್ಯಂಡ್ ಮಂಗಳೂರು ಬೋಂಡ ತಿನ್ಬೇಕಾದ್ರೆ ನಮ್ಮ ತೇಜು ಕಡ್ಡಿನೇ ನೆನಪಾಗ್ತಿದ್ಲು, because ಅವರು ಕೂಡ ಮಂಗಳೂರವರು, ಯಾವಾಗೂ ನಾವು ಅದನ್ನೇ ತಿಂತಾ ಇದ್ದಿದ್ದು.
ಫುಲ್ ಜೋರು ಮಳೆ,
ಆ್ಯಂಡ್ ನೋಡಿ on the way to Dharmasthala
ಜೋರು ಮಳೆ. ಇಷ್ಟೊತ್ತು ಚೆನ್ನಾಗಿತ್ತು ಕ್ಲೈಮೇಟು, ಇನ್ನೊಂದು ಹಾಫ್ ಅನ್ ಅವರ್ ಚೆನ್ನಾಗಿದ್ದಿದ್ರೆ ಸಾಕಾಗಿರ್ತಿತ್ತು ನಮಗೆ ಅಲ್ವಾ?
ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ಆಲ್ಮೋಸ್ಟ್ ಇನ್ನೊಂದು half an hour closing time ಇತ್ತು, because 8:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಬಟ್ ಆದರೂ ಮಳೆ ಇರೋದ್ರಿಂದ ಒಂದು 9 o'clockವರೆಗೂ ವೇಟಿಂಗ್ ಇತ್ತು. ಸೊ ಅಷ್ಟೊತ್ತಿಗೆ ನಾವು ಹೋಗಿ ನನ್ನ ಬರ್ಡೇ ದಿವಸ ಮಂಜುನಾಥನ ದರ್ಶನ ಪಡೆದ್ವಿ. ಸೊ ನೋಡಿ ಇದು ನೈಟ್ ವ್ಯೂ. ಆ್ಯಂಡ್ ಇದಾಗಿದ ತಕ್ಷಣ
ಎಸ್, ಫೈನಲಿ ದೇವ್ರ ದರ್ಶನ ಮುಗೀತು. ಆ್ಯಂಡ್ ಬಂದು ಮಳೆ ಇತ್ತು, ಸೊ ಅದಕ್ಕೆ ವಿಡಿಯೋ ಆನ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ದೇವ್ರ ದರ್ಶನ ಕೂಡ ಡೈರೆಕ್ಟಾಗೇ ಬಿಟ್ಟಿದ್ರು. ಸೊ ದೇವ್ರ ದರ್ಶನ ಮುಗೀತು. ಈಗ ಅನ್ನದಾನ ಕೂಡ ನಡೀತಾ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಊಟ ಇನ್ನೂ ನಡೀತಾ ಇದೆ. ಸೊ ಊಟದ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಸ್, ಬ್ಲೆಸ್ಫುಲ್ ಆಗಿತ್ತು, ತುಂಬ ಚೆನ್ನಾಗಾಯಿತು. ಯಾವ ರಶ್ ಇರಲಿಲ್ಲ. ಸೊ because ಈಗ ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್, ಇನ್ನು 1 ಅವರಲ್ಲಿ ಕ್ಲೋಸ್ ಮಾಡ್ತಾರೆ. ಸೊ ಪುನಃ ಬೆಳಗ್ಗೆ ಎದ್ದು ಫ್ರೆಶ್ನಪ್ ಆಗಿ ಮತ್ತೆ ಹೋಗಬೇಕು. ಸೊ ಮತ್ತೆ ಸಿಗ್ತೀನಿ.
ನೈಟ್ ಇಲ್ಲೂ ಕೂಡ ಅನ್ನದಾನ ನಡೀತಾ ಇತ್ತು. ನಾವು ಹೋಗೋಷ್ಟರಲ್ಲಿ ಸದ್ಯಕ್ಕೆ ಪುಣ್ಯ ಅಂದ್ಕೊಂಡು ಇಲ್ಲಿ ಕೂಡ ನಮಗೆ ಪ್ರಸಾದ ಸಿಕ್ತು. ಸೊ ಇಲ್ಲಿ ಪಾಯಸ ಮತ್ತು ಕುಂಬಳಕಾಯಲ್ಲಿ ಸಮಥಿಂಗ್ ಏನೋ ಸಾಗು ಥರ ಎಲ್ಲ ಮಾಡಿದರು. ಆಮೇಲೆ ಅನ್ನ, ಸಾಂಬಾರು, ಮಜ್ಜಿಗೆ ಎಲ್ಲ ಸಿಕ್ತು. ಎಷ್ಟು ಪುಣ್ಯ ಅಂತ ಅಂದ್ಕೊಂಡೆ, because ಒಂದು ಬರ್ಡೇ ದಿವಸ ಇಂಥ ಪುಣ್ಯಕ್ಷೇತ್ರಗಳು ವಿಸಿಟ್ ಮಾಡೋದೇ ಒಂದು ದೊಡ್ಡ ಗಿಫ್ಟು. ಅದರಲ್ಲಿ ಅನ್ನದಾನ ಅಲ್ಲಿ ಕುತ್ಕೊಂಡು ಊಟ ಮಾಡೋದು ಅಂದರೆ ನನಗೆ ಮೊದಲೇ ಸಿಕ್ಕಾಪಟ್ಟೆ ಇಷ್ಟ. ಸೊ ನೈಟ್ ಆದರೂ ಎಷ್ಟು ಜನ ಇದ್ದರು ಗೊತ್ತಾ ಅಲ್ಲಿ.
ಎಷ್ಟು ಜನ ಇದ್ದಾರೆ ನೋಡಿ ಭಕ್ತರುಗಳು.
ಆ್ಯಂಡ್ ಇಷ್ಟು ಜನ ಇದ್ದರು. ಮಳೆ ಕೂಡ ಸಿಕ್ಕಾಪಟ್ಟೆ ಜೋರಾಗೆ ಮಳೆ ಬರ್ತಾ ಇತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಈಗ ಇಲ್ಲೇ ಹೋಮ್ ಸ್ಟೇ ಹುಡುಕ್ಬೇಕು.
ಮೇಲೆ ಹೋದ್ರ ಕೆಳಗಡೆ ಬಂದ್ರ ಹೇಳು.
ಸೊ ಹೋಮ್ ಸ್ಟೇಯಲ್ಲಿ ಇದ್ದು ಬೆಳಗ್ಗೆ ನಾವು ಫ್ರೆಶ್ನಪ್ ಆಗಿ ಮತ್ತೆ ದರ್ಶನ ಮಾಡಬೇಕು.
ಮಳೆ ಬರ್ತಿದೆ ಅಂತ. How was the day Chandu? ನನ್ನ ಬರ್ಡೇ ಹೇಗಿತ್ತು? Super super. So ನಿಮಗೆ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಳಗ್ಗೆ ಪಾರ್ಟ್ 2 ಶುರು ಆಗುತ್ತೆ. ಬೆಳಗ್ಗೆ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಕೂಡ ತೋರಿಸ್ತೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಮತ್ತೆ ಶುರು ಆಗ್ತಾ ಇದೆ. ಸೊ let's go and ರೂಮ್ಗೆ ಚೆಕ್ ಇನ್ ಮಾಡಬೇಕು. ಯಾವ ರೂಮು ಅಂತಲೂ ಗೊತ್ತಿಲ್ಲ ಇನ್ನು.
ನೋಡೋಣ ಯಾವ ರೂಮು ಸಿಗುತ್ತೆ ಏನು ಅಂತ ನೋಡ್ಬಿಟ್ಟು ಹೇಳ್ತೀನಿ. So blessed, thank you so much. ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. Yes, lots of love, thank you, bye.
ಅಲ್ಲಿ ಈ ರೂಮ್ ಸಿಕ್ತು ನಮಗೆ ಸಹ್ಯಾದ್ರಿ ಹೋಟೆಲಲ್ಲಿ. ಸೊ ಎಲ್ಲ ಮೆಸ್ಸಿ ಮಾಡಿಬಿಟ್ಟಿದ್ದೀವಿ, because ಒಂದು ಬ್ಯಾಗಲ್ಲಿ ಇದ್ದಿದ್ದು ನಂದು ಸೋಪು ಅದೆಲ್ಲ ಮೇಕಪ್ ಕಾಸ್ಟ್ಯೂಮ್ ಐಟಮ್ಸ್ ಎಲ್ಲ ಅದರಲ್ಲಿ ಇದ್ದಿದ್ದು ಈಗ ತೊಗೊಂಡಿದ್ದೀನಿ. ಲಿಪ್ಸ್ಟಿಕ್ಸು ಈ ಕಿಟ್ಟಿ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ, ಸೊ ಅದಕ್ಕೋಸ್ಕರ ಸಿಕ್ಕಿದೆ. And this is our room for 6 hours. ಆದರೆ 24 ಅವರ್ಸ್ ಅವ್ರು ಕೊಟ್ಟಿರೋದು, ಬರೀ ನಮಗೆ 6 ಅವರ್ಸ್ ಸಾಕು. ವಾಶ್ರೂಮಲ್ಲೇ ನದಿ ನೀರೆಲ್ಲ ಬರುತ್ತೆ ಅಂತ ಹೇಳಿದ್ರು. ಬಟ್ ಆದರೂ ನೋಡೋಣ, ಬೆಳಗ್ಗೆ ಎದ್ದು ನದಿ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈಗ ಕಾಫಿ ಸೆಕ್ಷನ್. ಸೊ ಬೆಡ್ಶೀಟ್ಸ್ ಏನಿದ್ರು ನಾವು ತಂದಿರೋದಷ್ಟೇ, ಇನ್ನೆಲ್ಲ ಅವರೇ ಕೊಟ್ಟಿರೋದು. Let we close and will go and come.
Coffee time. ಹೆಂಗಿದೆ ಕಾಫಿ ನೋಡಿ ಹೇಳು. ಫುಲ್ ಸ್ಟ್ರಾಂಗ್ ಇದೆ ಅಲ್ವಾ? ಹೋಟೆಲ್ ಅಯೋಧ್ಯನಾ ಇದು? ಓಕೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಹೋಟೆಲ್ ಬಂದು ಕಾಫಿ ಕುಡಿತಾ ಇದ್ದೀವಿ. ಮಳೆ ಅಂತೂ ಹೆವಿ ಇದೆ, ಮಳೆ ಕಾಲೆಲ್ಲ ಜೂ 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 ಅಂತ ಇದೆ. ಯಾರೋ ನೋಡ್ತಾ ಇದಾರೆ, ವಿಡಿಯೋ ಮಾಡ್ತಾರೆ ಅದಕ್ಕೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.